ಗುರು ಶುಕ್ರರ ಮಿಲನ ಮಿಥುನ ರಾಶಿಯಲ್ಲಿ. ಸೊ ಮಿಥುನ ರಾಶಿಯಲ್ಲಿ ಈ ಗುರು ಶುಕ್ರರ ಮಿಲನದಿಂದ ದ್ವಾದಶ ರಾಶಿಗಳಿಗೆ ಏನ್ ಫಲ ಅಂತ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ನೋಡಿ, ಬೃಹಸ್ಪತಿ ಅಂಗೀರಸನ ಮಗ ಮತ್ತು ಶುಕ್ರಾಚಾರ್ಯರು ಭೃಗು ಮಹರ್ಷಿಗಳ ಮಗ. ಇಬ್ಬರೂ ಕೂಡ ಅಂಗೀರಸ ಋಷಿಗಳ ಹತ್ರನೇ ಪಾಠ ಕಲಿತಾರೆ, ವಿದ್ಯೆ ಕಲಿತಾರೆ. ನಂತರ ಮುಂಬರುವ ದಿನಗಳಲ್ಲಿ ಬೃಹಸ್ಪತಿಗೆ ದೇವಗುರುವಾಗಿ ಅಪಾಯಿಂಟ್ಮೆಂಟ್ ಅಂದ್ರೆ ಆ ಕೆಲಸ ಅವ್ರಿಗೆ ತೀರ್ಮಾನ ಆಗುತ್ತೆ. ಶುಕ್ರಾಚಾರ್ಯರಿಗೆ ದೈತ್ಯ ಅಂದ್ರೆ ರಾಕ್ಷಸರ ಗುರುಗಳಾಗಿ ತೀರ್ಮಾನಿಸ್ತಾರೆ, ನಿರ್ವಹಣೆ ಸ್ಟಾರ್ಟ್ ಮಾಡ್ತಾರೆ. ಶುಕ್ರಾಚಾರ್ಯರು ನಂತರ ಕಷ್ಟ ಬಿದ್ದು ಸಾಧನೆಯಿಂದ ಮೃತ ಸಂಜೀವಿನಿ ವಿದ್ಯೆಯನ್ನ ಶಿವನಿಂದ ಪಡೀತಾರೆ. ಸೊ ಅವ್ರ ಸಾಧನೆಯಿಂದ ಮೃತ ಸಂಜೀವಿನಿ ವಿದ್ಯೆ. ಸೊ ಬೃಹಸ್ಪತಿಗಿಂತ ಶುಕ್ರಾಚಾರ್ಯರು ಒಂದು ವಿದ್ಯೆಯಲ್ಲಿ ಮೇಲ್ಭಾಗಕ್ಕೆ ಹೋಗ್ತಾರೆ ಅಂತಾನೆ ಅರ್ಥ. ಆದರೂ ರಾಕ್ಷಸರ ಗುರುವಾಗಿ ಯಾವಾಗ ಸಂಬಂಧ ರಾಕ್ಷಸ ಜೊತೆ ಸೇರ್ಕೊಳುತ್ತೋ ಹಾಗಾಗಿ ಶುಕ್ರ ಕೊಡೋದು ಆಕಸ್ಮಿಕ, ತಕ್ಷಣ ಮತ್ತೆ ತಗೊಳೋದು ಬೇಗ ಆಗುತ್ತೆ. ಚಂಚಲ, ಮಾಯೆ ಇದು ಸೇರ್ಕೊಳುತ್ತೆ. ಲಕ್ಷ್ಮಿ ಲಕ್ಷ್ಮಿ ಚಂಚಲೆ. ಸೊ ಹಾಗಾಗಿ ಶುಕ್ರನ್ ಬರುತ್ತೆ. ಸ್ಥಿರತೆ, ಸಮೃದ್ಧಿ ಇದು ಬೃಹಸ್ಪತಿಯೇ ಅಧಿಪತ್ಯಕ್ಕೆ ಬರುತ್ತೆ. ಎಲ್ಲಿ ಸ್ಥಿರತೆ ಇರುತ್ತೆ, ಸಮೃದ್ಧಿ ಇರುತ್ತೆ, ಎಲ್ಲ ಮಕ್ಕಳ ಮರಿ ಅಭಿವೃದ್ಧಿ ಇರುತ್ತೆ, ನಿಮಗೆ ಲಾಂಗ್ ಟರ್ಮ್ ಬೆನಿಫಿಟ್ಸು ಗುರು ಸಿಗುತ್ತೆ. ಚಂಚಲ ಅಂದ್ರೆ ಆಕಸ್ ಆಕಸ್ಮಿಕ ಅಥವಾ ತಕ್ಷಣ ಬೇಗ ಬೇಗ ಹಣಕಾಸು ಬರೋದು, ಬೇಗ ಸಮೃದ್ಧಿ ಆಗೋದು, ಬೇಗ ವ್ಯಾಪಾರ ವ್ಯವಹಾರ ಗಳಿಕೆ ಆಗೋದು. ಹಾಗೆ ಅದು ಶುಕ್ರ ಬೇಜಾರಾದ್ರೆ, ಶುಕ್ರ ನಿಮಗೆ ನೀಚನಾದ್ರೆ ಅಥವಾ ಶುಕ್ರ ನೆಗೆಟಿವ್ ಆಸ್ಪೆಕ್ಟ್ ಕೊಟ್ಟರೆ ಅದು ಹಾಳು ಮಾಡೋದು ಬೇಗ ಮಾಡುತ್ತೆ. ಸೊ ಹಾಗಾಗಿ ಈ ಬೃಹಸ್ಪತಿ ಮತ್ತು ಶುಕ್ರರು ಯಾವ ಥರ ಫಲ ಕೊಡುತ್ತೆ ಅಂತ, ಈ ಬೃಹಸ್ಪತಿ ಮತ್ತು ಶುಕ್ರರ ಮಿಲನ ಮಿಥುನ ರಾಶಿಯಲ್ಲಿ ಆಗ್ತಾ ಇದೆ. ಸೊ ಇಬ್ಬರಿಂದ ಯಾವ ಥರ ಫಲ ಸಿಗುತ್ತೆ ಅಂತ ನೋಡೋಣ. ನೋಡಿ, ಈಗ ಶುಕ್ರ ಆಗಸ್ಟ್ ತಿಂಗಳಲ್ಲಿ ಮೊದಲನೇ ವಾರ ಮೃಗಶಿರ ನಕ್ಷತ್ರದಲ್ಲಿ ಸಂಚಾರ ಮಾಡುತ್ತೆ. ಸೊ ಮೊದಲನೇದಲ್ಲಿ ಮೃಗಶಿರದಲ್ಲಿ ಸಂಚಾರ ಮಾಡುವಾಗ ಮೃಗಶಿರಕ್ಕೆ ಕುಜ ಅಧಿಪತಿ, ಶುಕ್ರನಿಂದ ನಾಲ್ಕನೇ ಮನೆಯಲ್ಲಿದೆ ಕುಜ. ಸೊ ನಾಲ್ಕು ಅಂದ್ರೆ ಭೂಮಿ. ಈಗ ನೋಡಿ, ಶುಕ್ರ ಮನೆಗೆ ಕಾರಕ, ಕುಜ ಭೂಮಿಗೆ ಕಾರಕ. ಸೊ ಹಾಗಾಗಿ ಇಲ್ಲಿ ಭೂಮಿ ಮತ್ತು ಗೃಹ ಎರಡಕ್ಕೂ ಸಂಬಂಧ ಬಂತು. ಹೆಣ್ಣು ಮಕ್ಕಳಿಗೆ ಕುಜ ಮಾಂಗಲ್ಯ ಅಂದ್ರೆ ಗಂಡಿನ ಕಾರಕ, ಮದುವೆಗೆ ಶುಭಕ್ಕೆ, ಶುಕ್ರ ಶುಭಕ್ಕೆ ಕಾರಕ. ಸೊ ಹಾಗಾಗಿ ಇಲ್ಲಿ ಒಂದು ಪ್ರೀತಿ, ಪ್ರೇಮ, ಮದುವೆ, ಹಣಕಾಸು ಶುಭಕ್ಕಿದ್ರೆ ಭೂ ಕುಜ ಮಾಂಗಲ್ಯ ಕಾರಕ ಆಗ್ತಾನೆ, ಮತ್ತೆ ನಿಮಗೆ ಭೂಮಿ ಕಾರಕ ಆಗ್ತಾನೆ. ಅದು ಶುಕ್ರನಿಂದ ನಾಲ್ಕನೇ ಮನೆಯಲ್ಲಿದೆ. ಸೊ ಈಗ ಗುರು ಜೊತೆ ಮಿಲನ ಆಗ್ತಾ ಇದೆ. ಈ ಕುಜ ಮತ್ತೆ ಶುಕ್ರರು ಇಬ್ಬರು ಆಗಸ್ಟ್ ತಿಂಗಳಲ್ಲಿ ನಿಮಗೆ ಸಂಚಾರ ಮಾಡ್ತಾರೆ. ನಾ ಮಿಥುನ ರಾಶಿಯಲ್ಲಿ ಗುರು ಶುಕ್ರರು, ಕನ್ಯಾ ರಾಶಿಯಲ್ಲಿ ಕುಜ ಈ ಆಗಸ್ಟ್ ತಿಂಗಳಲ್ಲಿ ಗೋಚರಿಸುತ್ತೆ. ಸೊ ಈಗ ಏನಾದರೂ ಅದರಲ್ಲೂ ಗುರು ಶುಕ್ರರು ನೋಡಿ, ಎರಡು ಡಿಪ್ಲೊಮ್ಯಾಟಿಕ್ ಡಿಪ್ಲೊಮ್ಯಾಟಿಕ್ ಅಂದ್ರೆ ಎರಡು ದೊಡ್ಡ ಗ್ರಹಗಳು, ಗುರುಗ್ರಹಗಳು. ಸೊ ಈಗ ನೀವು ಭೂಮಿ ಅಥವಾ ಪ್ರಪಂಚದ ವಿಷಯ ಮಾತಾಡಬೇಕು ಅಂತಂದ್ರೆ ಯಾವ್ದಾರ ದೊಡ್ಡ ದೊಡ್ಡ ದೇಶಗಳು ಈಗ ಮೀಟಿಂಗ್ ಮಾಡ್ತಾರೆ. ಅಂದ್ರೆ ಎರಡು ಸೇರಿ ಏನಾನ ಒಂದು ದೊಡ್ಡ ತೀರ್ಮಾನ, ಹಣಕಾಸು, ವ್ಯಾಪಾರ ವ್ಯವಹಾರಗಳಲ್ಲಿ ಈ ತಿಂಗಳಲ್ಲಿ ದೊಡ್ಡ ದೊಡ್ಡ ತೀರ್ಮಾನಗಳನ್ನ ತಗೊಳ್ಳೋ ಅಂತ ಹೆಚ್ಚಾಗಿ ಚಾನ್ಸ್ ಇರುತ್ತೆ. ನೋಡಿ, ಮೊದಲನೇ ಹತ್ತು ದಿನ ವಾರ ಈಗ ಯುದ್ಧಗಳು ನಡೀತಿದೆ, ಮೃಗಶಿರ ನಕ್ಷತ್ರದಲ್ಲಿ ಶುಕ್ರ ಸಂಚಾರ ಮಾಡ್ತಿರೋದ್ರಿಂದ ಮೊದಲನೇ ಹತ್ತು ದಿವಸ ಈ ವಾರನ ನಿಲ್ಸೋದು ಅಥವಾ ದೊಡ್ಡದು ಮಾಡ್ತಾರೋ ಈ ವಿಚಾರದ ಬಗ್ಗೆ ಡಿಸ್ಕಷನ್ ನಡೆದ್ರೆ, ನಂತರ ವ್ಯಾಪಾರ ವ್ಯವಹಾರಗಳ ಎಕ್ಸ್ಪ್ಯಾನ್ಷನ್ನು, ಯಾಕಂದ್ರೆ ಇನ್ನತ್ತು ದಿವಸ ರಾಹು ನಕ್ಷತ್ರದಲ್ಲಿ ನಡೆಯೋದ್ರಿಂದ ಕುಂಭರಾಶಿಲಿ ರಾಹು ಇರೋದ್ರಿಂದ ರಾಹುಗೆ ಬಲ ಇದೆ ಕುಂಭರಾಶಿಯಲ್ಲಿ, ಹಾಗಾಗಿ ವ್ಯಾಪಾರ ವ್ಯವಹಾರಗಳ ಅಭಿವೃದ್ಧಿ ಬಗ್ಗೆ ಡಿಸ್ಕಷನ್ ಆಗುತ್ತೆ. ನಂತರ ಕೊನೆಯದಾಗಿ ಗುರು ನಕ್ಷತ್ರದಲ್ಲೇ ಶುಕ್ರ ಸಂಚಾರ ಮಾಡ್ತಾ ಇರೋದ್ರಿಂದ ಎಲ್ಲ ಒಳ್ಳೆ ರೀತಿಗೆ ಎಂಡ್ ಆಗುವಂಥ ಚಾನ್ಸಸ್ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ತಿಂಗಳಲ್ಲಿ ಕಂಪ್ಲೀಟ್ ಈಗ ನಾವು ಡಿಪ್ಲೊಮಸಿ ಅಥವಾ ಪ್ರಪಂಚದ ವಿಷಯ ಅಥವಾ ನಮ್ಮ ಭಾರತದ ವಿಷಯ ತಿಳ್ಕೊಳಕ್ಕೆ ಹೇಳ್ಬೇಕು ಅಂದ್ರೆ ಅಷ್ಟು ಹೇಳ್ಬೋದು. ಈಗ ಗುರು ಮತ್ತು ಶುಕ್ರರ ಮಿಲನದಿಂದ ದ್ವಾದಶ ರಾಶಿ ಫಲಗಳು ಯಾವ ಥರ ಇದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮೇಷರಾಶಿ. ನೋಡಿ, ಈಗ ಮೇಷರಾಶಿಯವರಿಗೆ ಫಲ ಯಾವ ಥರ ಇದೆ ಅಂತಂದ್ರೆ ಮೂರನೇ ಮನೆ ಅಂದ್ರೆ ಪರಾಕ್ರಮ ಭಾವ, ಕಮ್ಯುನಿಕೇಷನ್ನು, ನೆಟ್ವರ್ಕಿಂಗು, ಅಣ್ತಮ್ಮಂದರು, ನಿಮ್ಮದು ಮಾತುಕತೆ, ಈ ಭಾವದಲ್ಲಿ ಯಾವಾಗ ಯುತಿಯಾಗಿದೆ ಗುರು ಶುಕ್ರರದು, ಇಲ್ಲಿ ನಿಮಗೆ ಮಾತುಕತೆಯಲ್ಲಿ ಜಯ. ಅಣ್ಣ ತಮ್ಮಂದಿರಿಗೆ ಅಥವಾ ಅಕ್ಕ ತಂಗಿರಿಗೆ ಮದುವೆ ಆಗಿಲ್ಲ ಅಂದ್ರೆ ಇದು ಗುರು ಶುಕ್ರರ ಯುತಿಯಿಂದ ಒಂದು ಶುಭ ಅವಕಾಶ ಸಿಗುತ್ತೆ ಮದುವೆಗೆ. ನಂತರ ನಿಮಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ ಯಾವ ಥರ ಬರುತ್ತೆ ಅಂದ್ರೆ ನಿಮಗೆ ಮೇಷರಾಶಿಯವರಿಗೆ ಎರಡು ಏಳನೇ ಮನೆ ಅಧಿಪತಿ ಶುಕ್ರ, ಅದು ಭಾಗ್ಯಾಧಿಪತಿ ಜೊತೆ ಸೇರಿರೋದ್ರಿಂದ ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಚೆನ್ನಾಗಿದೆ. ವೃಷಭ ರಾಶಿ ನೋಡಿ, ಈಗ ವೃಷಭ ರಾಶಿಯಲ್ಲಿ ಯಾವ ತರ ಇದೆ ಅಂದ್ರೆ ಕುಟುಂಬ ಭಾವ ಅಂದ್ರೆ ಎರಡನೇ ಮನೆಯಲ್ಲೇ ಯುತಿಯಾಗಿದೆ. ಎರಡು ಶುಕ್ರನು ರಾಶ್ಯಾಧಿಪನಾಗಿ ಮತ್ತು ಆರನೇ ಮನೆ ಅಧಿಪತಿಯಾಗಿ ಹನ್ನೊಂದನೇ ಮನೆ ಅಧಿಪತಿ ಯಾರು ಗುರು ಮತ್ತು ಅಷ್ಟಮಾಧಿಪನು ಆಗ್ತಾನೆ. ಎರಡನೇ ಧನಭಾವದಲ್ಲಿರೋದ್ರಿಂದ ಆಕಸ್ಮಿಕ ಧನಲಾಭ, ಆಕಸ್ಮಿಕವಾಗಿ ಶುಭ ಸುದ್ದಿ. ಈ ಆಗಸ್ಟ್ ತಿಂಗಳಲ್ಲಿ ಮದುವೆ ಆಗಿದ್ದವರಿಗೆ ವರುವದ ಅನ್ವೇಷಣೆಗೆ ಅನುಕೂಲ. ಆಮೇಲೆ ವ್ಯಾಪಾರ ವ್ಯವಹಾರಗಳಲ್ಲಿ ಆಕಸ್ಮಿಕ ಧನಲಾಭನೂ ಚೆನ್ನಾಗೇ ಇದೆ. ಈಗ ಮಿಥುನ ರಾಶಿ ತಗೋಣ. ನೋಡಿ, ಮಿಥುನ ರಾಶಿಯವರಿಗೆ ನಿಮ್ಮ ರಾಶಿಯಲ್ಲಿಯೇ ಗುರು ಮತ್ತು ಶುಕ್ರ ಯುತಿಯಾಗಿದೆ. ನಿಮ್ ನೋಡಿ, ಮೊದಲನೇ ಹತ್ತು ದಿನ ಶುಕ್ರ ಯಾವಾಗ ಕುಜನ ನಕ್ಷತ್ರದಲ್ಲಿ ಸಂಚಾರ ಮಾಡುತ್ತೋ ನಾಲ್ಕನೇ ಮನೆಯಲ್ಲಿ ಕುಜ ಇದೆ. ಹಾಗಾಗಿ ಭೂಮಿ ವಾಹನಗಳಿಂದ ಲಾಭ, ಅಥವಾ ಈಗ ಮನೆ ಕಟ್ಟಕ್ಕೆ ಒಂದು ಪ್ಲಾನ್ ಬರುತ್ತೆ ಅಥವಾ ಅವಕಾಶ ಸಿಗುತ್ತೆ. ನೆಕ್ಸ್ಟು ಹತ್ತು ದಿನ ಅಂದ್ರೆ ಆಗಸ್ಟ್ ಮಧ್ಯಭಾಗದಲ್ಲಿ ಶುಕ್ರ ಯಾವಾಗ ರಾಹು ಇದರಲ್ಲಿ ಸಂಚಾರ ಮಾಡ್ತಾನೋ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ನೀಡೋದು ಅಥವಾ ಟ್ರಾವೆಲಿಂಗ್ ಮಾಡೋದು, ಫಾರಿನ್ ಹೋಗುವಂಥ ಅವಕಾಶಗಳು ಸಿಗುವಂಥ ಚಾನ್ಸಸ್ ಬರುತ್ತೆ. ನಂತರ ಕೊನೆಯಲ್ಲಿ ಗುರು ನಕ್ಷತ್ರದಲ್ಲೇ ಸಂಚಾರ ಮಾಡೋದ್ರಿಂದ ಗುರು ಸಪ್ತಮಾಧಿಪತಿ ಕರ್ಮಾಧಿಪತಿ, ಸೊ ಕೆಲಸ ಕಾರ್ಯಗಳಲ್ಲಿ ಒಂದು ಒಳ್ಳೆ ಗುಡ್ ನ್ಯೂಸ್ ಸಿಗುತ್ತೆ ಈ ಆಗಸ್ಟ್ ಎಂಡಲ್ಲಿ ಮಿಥುನ ರಾಶಿಯವರಿಗೆ. ನಂತರ ಕರ್ಕಾಟಕ ರಾಶಿ ನೋಡಿ, ಕರ್ಕಾಟಕ ರಾಶಿಯವರಿಗೆ ಹನ್ನೆರಡನೇ ಮನೆ ಶುಕ್ರ ಮತ್ತೆ ಗುರು ಯುತಿ. ಕರ್ಕಾಟಕ ರಾಶಿಯವರಿಗೆ ಆರು ಮತ್ತು ಭಾಗ್ಯಾಧಿಪತಿ ಗುರು ಆಗ್ತಾನೆ, ಅದಿಲ್ಲಿ ಹನ್ನೆರಡನೇ ಮನೆಯಲ್ಲಿದೆ. ಈ ಒಂಬತ್ತು ಹನ್ನೆರಡು ಸೇರಿದಾಗೂ ಕೂಡ ಧಾರ್ಮಿಕ ಕ್ಷೇತ್ರಗಳಿಗೆ ಅಥವಾ ಟ್ರಾವೆಲಿಂಗ್ ಹೆಚ್ಚಾಗುತ್ತೆ. ಆದರೆ ಮೂರನೇ ಮನೆಯಲ್ಲಿ ಕುಜ ನಿಮಗೆ ಸಂಚಾರ ಮಾಡ್ತಾ ಇರೋದು, ಆ ಕುಜನ ನಕ್ಷತ್ರದಲ್ಲಿ ಶುಕ್ರ ಹನ್ನೆರಡನೇ ಮನೆ ಸಂಚಾರ ಮಾಡೋದ್ರಿಂದ ಇಲ್ಲಿ ನಿಮಗೆ ಪ್ರಯಾಣಗಳು ಅಥವಾ ಫಾರಿನ್ ಹೋಗೋ ಚಾನ್ಸಸ್ ಹೆಚ್ಚಾಗುತ್ತೆ, ಅಥವಾ ಫಾರಿನ್ ಕೆಲಸ ಹುಡುಕ್ತಾ ಇದ್ರೆ ಹೆಚ್ಚಾಗುತ್ತೆ, ಅಥವಾ ಫಾರಿನ್ ಲ್ಯಾಂಡ್ ಅಂದ್ರೆ ನಿಮ್ಮ ಊರಿಂದ ಬೇರೆ ಊರಲ್ಲಿ ಲ್ಯಾಂಡ್ ನೋಡ್ತಾ ಇದ್ರೆ ಅದನ್ನು ಪರ್ಚೇಸ್ ಮಾಡೋಕ್ಕೆ ಅವಕಾಶಗಳು ಚೆನ್ನಾಗಿ ಬರುತ್ತೆ.
ಶುಕ್ರ ಹನ್ನೆರಡರಲ್ಲಿದ್ದಾಗ ಹೊಸ ವಸ್ತ್ರ ಖರೀದಿ ಅಥವಾ ಮನೆಗೆ ಬೆಡ್ಶೀಟು ಅಥವಾ ಗೃಹ ನವೀಕರಣ ಮಾಡೋದು, ಇದಕ್ಕೆ ಖರ್ಚು ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಒಟ್ಟಾರೆ ತಗೊಂಡ್ರೆ ನಿಮಗೆ ಮಿಶ್ರ ಫಲ ಈ ಇದರಲ್ಲಿ ಗುರು ಶುಕ್ರರಿಂದ, ಯಾಕಂದ್ರೆ ಹನ್ನೆರಡರಲ್ಲಿರೋದ್ರಿಂದ ಶುಕ್ರನಿಂದ ಹನ್ನೆರಡರಲ್ಲಿ ಲಾಭನೇ ಇದೆ. ನಂತರ ಸಿಂಹರಾಶಿ ನೋಡಿ, ಸಿಂಹರಾಶಿಯ ಲಾಭ ಸ್ಥಾನ ಹನ್ನೊಂದನೇ ಮನೆಯಲ್ಲಿ ಗುರು ಶುಕ್ರರ ಮಿಲನ, ಶುಭ ಕಾರ್ಯಗಳಿಗೆ ಅನುಕೂಲ, ನಿಮ್ಮ ಸಮಾಜದಲ್ಲಿ ಗೌರವ ಹೆಚ್ಚುತ್ತೆ. ಯಾಕಂದ್ರೆ ಹನ್ನೊಂದನೇ ಮನೆ ಸಮಾಜ ತೋರಿಸುತ್ತೆ. ಸೊ ಸಿಂಹರಾಶಿಯವರಿಗೆ ಇದು ಕೇಳ್ಕೊಳೋದೇ ಸಮಾಜದಲ್ಲಿ ಗೌರವ ಜಾಸ್ತಿ ಅವ್ರಿಗೆ, ಮನೇಲಿ ಹೆಂಗಾನ ಇಲ್ಲಿ ಆಚೆ ರಾಜನಂಗಿರ್ಬೇಕು ಅಂತ. ಹಾಗಾಗಿ ಅವ್ರಿಗೆ ಇದು ಒಂದು ಸದಾವಕಾಶ. ಈ ತಿಂಗಳಲ್ಲಿ ಅವರಿಗೆ ಅವರ ಅವರ ಆಸೆಗಳೆಲ್ಲ ಪೂರೈಸುತ್ತೆ. ಹಣಕಾಸುಲಾಗ್ಲಿ ಅಥವಾ ಗೌರವಕ್ಕಾಗ್ಲಿ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮೊದಲನೇ ಮೊದಲನೇ ಹತ್ತು ದಿವಸ ಶುಕ್ರ ಕುಜನ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾರೆ, ಮೃಗಶಿರಾ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಭೂಮಿಯಿಂದ ಲಾಭ, ವಾಹನದಿಂದ ಲಾಭ, ಅಣ್ತಮ್ಮನಿಂದ ಲಾಭ, ಅಕ್ಕತಂಗಿರಿಂದ ಲಾಭ. ನಂತರ ನೋಡಿ ಮಧ್ಯಭಾಗದಲ್ಲಿ ರಾಹು ನಕ್ಷತ್ರ, ರಾಹು ಅಷ್ಟಮದಲ್ಲಿದೆ. ಸೊ ವ್ಯಾಪಾರ ವ್ಯವಹಾರಗಳಲ್ಲಿ ನಿಮಗೆ ಸಡನ್ ಆಗಿ ಇನ್ಕಮ್ ಬರುತ್ತೆ. ಯಾಕೆ ಅಂದ್ರೆ ಶುಕ್ರ ಹನ್ನೊಂದರಲ್ಲಿದೆ. ಶುಕ್ರ ರಾಹು ನಕ್ಷತ್ರದಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ ಆಕಸ್ಮಿಕ ಧನ ಲಾಭ ಆಗುತ್ತೆ ನಿಮಗೆ. ಬಟ್ ಅದೇ ನೋಡಿ ಮತ್ತೆ ಮುಂದಿನ ವರ್ಷಕ್ಕೋಸ್ಕರ ಅಷ್ಟಮ ಶನಿ ಪ್ರಭಾವ ಜಾಸ್ತಿ ಆಗೋದ್ರಿಂದ ಬಂದ್ರೆ ಹಣಕಾಸು ಎತ್ತಿಟ್ಕೊಳ್ಳಿ ದಯವಿಟ್ಟು. ನಂತರ ಗುರುನು ಹನ್ನೊಂದರಲ್ಲಿ ಶುಕ್ರನ ಜೊತೆ ಮದುವೆ ಆಗಿದ್ದವರಿಗೆ, ವಧುವರ ಅನ್ವೇಷಣೆಗೆ, ಶುಭ ಕಾರ್ಯಗಳಿಗೆ ಎಲ್ಲ ರೀತಿಯೂ ಆಗಸ್ಟ್ ತಿಂಗಳು ಸಿಂಹರಾಶಿಗೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಎರಡನೇ ಮನೆ ಕುಜ ಇರೋದ್ರಿಂದ ಮಾತಿನ ಮೇಲೆ ಕಂಟ್ರೋಲ್ ಇರಬೇಕು. ನಂತರ ನಿಮಗೆ ಕನ್ಯಾ ರಾಶಿ, ಕನ್ಯಾ ರಾಶಿಯವರಿಗೆ ಕರ್ಮಸ್ಥಾನದಲ್ಲಿ ಗುರು ಶುಕ್ರರ ಯುತಿ, ಕೆಲಸ ಕಾರ್ಯಗಳಲ್ಲಿ ಹೊಸ ಹೊಸ ಅವಕಾಶಗಳು ಸಿಗುತ್ತೆ. ಮೊದಲನೇ ನಾಲ್ಕೈದು ದಿನದಲ್ಲಿ ಈ ಆರ್ಕಿಟೆಕ್ಟ್ಸ್ಗಳಿಗೆ, ರಿಯಲ್ ಎಸ್ಟೇಟ್ ಏಜೆಂಟ್ಸ್ಗೆ, ಅಡ್ವೊಕೇಟ್ಸ್ಗೆ ಅಥವಾ ಯಾರನ್ನ ಸರ್ಜನ್ಸ್ಗೆ, ಮೆಡಿಕಲಲ್ಲಿ ಅಥವಾ ಫಾರ್ಮಸಿಲಿರೋರಿಗೆ, ಇಂಥವ್ರಿಗೆಲ್ಲ ಮೊದಲ ಹತ್ತು ದಿವಸ ತುಂಬ ಒಳ್ಳೆ ಅವಕಾಶಗಳಿದೆ. ನಂತರ ನಿಮಗೆ ಡಿಜಿಟಲ್ ಮಾರ್ಕೆಟಿಂಗಲ್ಲಿರೋರಿಗೆ ಅಥವಾ ಅದೇ ಕ್ಷೇತ್ರದಲ್ಲಿ ಮಾರ್ಕೆಟಿಂಗ್ ಮಾಡೋಕ್ಕೆ ಅವಕಾಶ ಇದ್ದರೆ ಅವ್ರಿಗೆ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಚೆನ್ನಾಗಿದೆ. ಮಾರ್ಕೆಟಿಂಗ್ ಆಗಲಿ, ಅದು ರಾಹು ಇರೋದ್ರಿಂದ, ರಾಹು ಆರಲ್ಲಿರೋದ್ರಿಂದ ನಿಮಗೆ ಡಿಜಿಟಲ್ ಮಾರ್ಕೆಟ್ ಯಾವ್ದಾನ ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಮಾಡಬೇಕು, ದೊಡ್ಡದು ಮಾಡಬೇಕು ಅಂದರೆ ಇದು ಸದಾವಕಾಶ ನಿಮ್ಗೆ ಸಿಗುತ್ತೆ. ಶುಕ್ರ ಯಾವಾಗ ರಾಹುದಲ್ಲಿ ಸಂಚಾರ ಮಾಡ್ತಾನೋ ಆಗಸ್ಟ್ ಮಧ್ಯಭಾಗದಲ್ಲಿ ನಿಮಗೆ ಒಳ್ಳೆ ಅವಕಾಶ ಸಿಗುತ್ತೆ, ರೆಕಗ್ನಿಷನ್ ಸಿಗುತ್ತೆ, ಒಂದು ಒಳ್ಳೆ ಗೌರವಿಸ್ತಾರೆ ನಿಮ್ಮ ನಿಮ್ಮ ಕಾರ್ಯಕ್ಷೇತ್ರಗಳಲ್ಲಿ. ನಿಮ್ಮ ಇದರಲ್ಲೇ ಕುಜ ಶನಿ ವೀಕ್ಷಣೆ ಆಗ್ತಿರೋದ್ರಿಂದ ಸ್ವಲ್ಪ ಸಹನೆ ಕಾಪಾಡ್ಕೋಬೇಕು. ಬಿಟ್ಟರೆ ಸಹನೆ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ, ನಿಮ್ಮ ಧೈರ್ಯ ಮತ್ತು ಸಹನೆ. ಸ್ವಲ್ಪ ಫಿಸಿಕಲ್ ಎಕ್ಸರ್ಸೈಸ್ ಮಾಡಿ, ಯಾಕಂದ್ರೆ ಕುಜ ಆಕ್ಟಿವೇಟ್ ಮಾಡಿದ್ರೆ ಶನಿ ಶಾಂತವಾಗಿರುತ್ತೆ. ಸೊ ಕುಜನ ಆಕ್ಟಿವೇಟ್ ಮಾಡಿ. ನಾನು ನೆಕ್ಸ್ಟ್ ಪರಿಹಾರಗಳಲ್ಲಿ ನಿಮ್ಗೆ ಹೇಳ್ತೀನಿ ಯಾವ ಗ್ರಹನ ಹೆಂಗೆ ಆಕ್ಟಿವೇಟ್ ಮಾಡಿದ್ರೆ ನಿಮಗೆ ಪರಿಹಾರಗಳಾಗುತ್ತೆ. ನೀವು ಜಾಸ್ತಿ ಹಣ ಖರ್ಚು ಮಾಡಿ ಪರಿಹಾರ ಮಾಡೋದು ಬೇಕಾಗಿಲ್ಲ. ಆ ಗ್ರಹನ ನಿಮ್ಮ ಫಿಸಿಕಲ್ ಆಕ್ಟಿವಿಟೀಸ್ ಆಗಲಿ ಅಥವಾ ದಾನ ಧರ್ಮಗಳಲ್ಲಾಗಲಿ ಸಣ್ಣ ಪುಟ್ಟ ವಿಷಯಗಳಲ್ಲೇ ಅಥವಾ ಮನೇಲಿ ತಂದು ವಸ್ತುಗಳನ್ನ, ಧಾನ್ಯಗಳನ್ನ, ಇವಾಗ ನೋಡಿ ನಾವು ಈಸ್ಟಲ್ಲಿ ಗೋಧಿನ ಒಂದು ಹತ್ತು ಕೆ ಜಿ ಗೋಧಿ ಬ್ಯಾಗ್ನ ತಗೊಂಬಂದು ಈಸ್ಟಲ್ಲಿ ಇಟ್ಟರೆ ನಾವು ಸ ಸೂರ್ಯನ ಆಕ್ಟಿವೇಟ್ ಮಾಡ್ಬೋದು. ಹಾಗೆ ಮುಂದೆ ಬರೋ ದಿನಗಳಲ್ಲಿ ಹೇಳ್ಕೊಡ್ತೀನಿ. ನೆಕ್ಸ್ಟು ತುಲಾರಾಶಿ. ತುಲಾರಾಶಿಗೆ ನಮಗೆ ಭಾಗ್ಯದಲ್ಲಿ ಗುರು ಮತ್ತು ಶುಕ್ರರ ಯುತಿ ಆಗ್ತಿದೆ. ವಧುವರ ಅನ್ವೇಷಣೆಗೆ ಉತ್ತಮ, ಹನ್ನೆರಡನೇ ಮನೆಯಲ್ಲಿ ಕುಜ ಬಂತು. ಸೊ ಪತಿ ಪತ್ನಿಯ ವಿಷಯದಲ್ಲಿ ವಾಗ್ವಾದ ಬರ್ಬೋದು. ಆದರೂ ಕೂಡ ಏಳನೇ ಮನೆ ಅಧಿಪತಿಯಾಗಿರೋದ್ರಿಂದ ಭೂಮಿ ಸಂಬಂಧಿತ ಅಥವಾ ವಾಹನ ಸಂಬಂಧಿತ, ಈ ಮ್ಯಾನುಫ್ಯಾಕ್ಚರಿಂಗು, ಮಿಷಿನರಿ ಅಥವಾ ಅಣ್ತಮ್ಮಂದ್ರ ವಿಷಯ, ಇಂಥ ವಿಷಯಗಳೆಲ್ಲ ಖಂಡಿತ ಲಾಭ ಸಿಗುತ್ತೆ. ಯಾಕಂದರೆ ಶುಕ್ರನ ನಕ್ಷತ್ರ ಕುಜನ ನಕ್ಷತ್ರದಲ್ಲಿ ಶುಕ್ರ ಸಂಚಾರ ಮಾಡ್ತಾ ಇರೋದ್ರಿಂದ, ಮತ್ತೆ ಗುರು ಜೊತೆನೂ ಇರೋದ್ರಿಂದ ವಧುವರ ಅನ್ವೇಷಣೆಗಾಗಲಿ ಅಥವಾ ಮದುವೆಗಳಿಗಾಗಲಿ ಎಲ್ಲದಕ್ಕೂ ನಿಮಗೆ ಎಲ್ಲ ತುಂಬ ಚೆನ್ನಾಗಿ ಇದೆ ಅಂತಲೇ ಹೇಳ್ಬೋದು. ಆದರೆ ಸ್ವಲ್ಪ ನೀವು ಕಮ್ಯುನಿಕೇಶನ್ ಅಂದರೆ ಮಾತುಕತೆಯಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಯಾವಾಗ ತುಲಾರಾಶಿಯವರಿಗೆ ಭಾಗ್ಯದಲ್ಲಿ ಯುತಿಯಾಗಿದೆಯೋ ಗುರು ಶುಕ್ರರು ಮತ್ತು ಕರ್ಮಸ್ಥಾನದಲ್ಲಿ ಸೂರ್ಯ ಸಂಚಾರ ಮಾಡ್ತಾ ಇದ್ದಾನೆ ಈ ಮೊದಲರ್ಧದಲ್ಲಿ. ಸೊ ಹಾಗಾಗಿ ಕೆಲಸ ಕಾರ್ಯಗಳಲ್ಲಿ ರೆಕಗ್ನಿಷನ್ ಸಿಗುತ್ತೆ. ತುಲಾರಾಶಿಗೆ ಒಟ್ಟಾರೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿಯವರಿಗೆ ಅಷ್ಟಮದಲ್ಲಿ ಶುಕ್ರ ಗುರು ಯುತಿಯಾಗಿದೆ. ನೋಡಿ, ಅಷ್ಟಮದಲ್ಲಿ ಗುರು ಅಂತ ಪಾಸಿಟಿವ್ ರಿಸಲ್ಟ್ ಕೊಡ್ತಿರಲಿಲ್ಲ, ಬಟ್ ಶುಕ್ರ ಅಷ್ಟಮದಲ್ಲಿ ಶುಭ ಸುದ್ದಿ ಕೊಡುತ್ತೆ, ಆಕಸ್ಮಿಕ ಧನಲಾಭ ಕೊಡುತ್ತೆ. ಯಾಕಂದ್ರೆ ಎರಡನೇ ಮನೆ ಅಷ್ಟಮದಲ್ಲಿಂದ ಎರಡನೇ ಮನೆ ಧನುರಾಶಿನ ವೀಕ್ಷಣೆ ಮಾಡುತ್ತೆ. ಗುರು ಕೂಡ ಎರಡನೇ ಮನೆ ನೋಡ್ತಾ ಇದೆ ಅಷ್ಟಮದಲ್ಲಿ ಕೂತ್ಕೊಂಡು. ಸೊ ಈ ತಿಂಗಳಲ್ಲಿ ವೃಶ್ಚಿಕ ರಾಶಿಗಳಲ್ಲಿ ಹಳೆ ಬಾಕಿ ವಸೂಲಿ ಆಗುತ್ತೆ ನೋಡಿ. ಸೊ ಆಕಸ್ಮಿಕ ಧನಲಾಭ ಆಗುತ್ತೆ, ಸ್ತ್ರೀಯರಿಂದ ಲಾಭ ಸಿಗುವಂತ ಚಾನ್ಸಸ್ ಹೆಚ್ಚಾಗುತ್ತೆ. ನಂತರ ನಿಮಗೆ ಹನ್ನೊಂದನೇ ಮನೆಯಲ್ಲಿ ಕುಜ. ಸೊ ಭೂಮಿಯಿಂದ ಲಾಭ, ರಿಯಲ್ ಎಸ್ಟೇಟ್ ಇರೋರಿಗೆ, ಸರ್ವೆ ಮಾಡೋರಿಗೆ, ಲ್ಯಾಂಡ್ ಸರ್ವೆ ಮಾಡೋರಿಗೆ, ನಂತರ ಮನೆ ಕಟ್ಟೋರಿಗೆ, ಆರ್ಕಿಟೆಕ್ಟ್ಸ್ಗೆ, ಸಿವಿಲ್ ಕಾಂಟ್ರಾಕ್ಟರ್ಗಳಿಗೆ, ಇಂಥವ್ರಿಗೆಲ್ಲ ಈ ತಿಂಗಳಲ್ಲಿ ತುಂಬ ಒಳ್ಳೆ ಕೆಲಸಗಳು ಸಿಗುತ್ತೆ ಅಂತ ಹೇಳ್ಬೋದು. ಸೊ ಆಗಸ್ಟ್ ತಿಂಗಳು ಒಟ್ಟಾರೆ ತಗೊಂಡಾಗ ವೃಶ್ಚಿಕ ರಾಶಿಯವರಿಗೆ ತುಂಬ ದಿನ ಎರಡು ಮೂರು ತಿಂಗಳಿಂದ ಸ್ವಲ್ಪ ಸ್ಲೋ ಆಗಿತ್ತು, ಅವರು ಚೆನ್ನಾಗಾಗುತ್ತೆ ಈ ತಿಂಗಳಲ್ಲಿ. ಧನುರ್ರಾಶಿ, ಧನುರ್ರಾಶಿಯವರಿಗೆ ಸಪ್ತಮ ಏಳನೇ ಮನೆಯಲ್ಲಿ ಗುರು ಶುಕ್ರರ ಭೇಟಿ. ಸಪ್ತಮದಲ್ಲಿ ಗುರು ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ, ಆದರೆ ಶುಕ್ರ ಸಪ್ತಮದಲ್ಲಿ ಸ್ವಲ್ಪ ನಿಧಾನ ಮಾಡುತ್ತೆ. ಬಟ್ ಆದರೂ ನೋಡಿ, ಮೊದಲನೇದು ಕುಜನ ಮೇಲೆ ಸಂಚಾರ ಮಾಡುವಾಗ ಈ ಹತ್ತು ದಿನದಲ್ಲಿ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಗೌರವ ಅಥವಾ ಕೆಲಸ ಕಾರ್ಯದಲ್ಲಿ ಒಳ್ಳೆ ಬದಲಾವಣೆ ಆಗುತ್ತೆ. ನಂತರ ಮೂರರಲ್ಲಿ ಇದ್ದಾಗ, ಅಂದರೆ ಮಧ್ಯಭಾಗದಲ್ಲಿದ್ದಾಗ ರಾಹು, ಅದು ಬದಲಾವಣೆ ಹೇಳ್ತಿದೆ, ಪ್ರಯಾಣಗಳು ಹೇಳ್ತಿದೆ, ಧಾರ್ಮಿಕ ಕ್ಷೇತ್ರಗಳಲ್ಲಿ ಪ್ರಯಾಣ ಮಾಡ್ಬೋದು ಗುರುವಿಂದ. ಶುಕ್ರನಿಂದ ವ್ಯಾಪಾರ ವ್ಯವಹಾರಕ್ಕೋಸ್ಕರ ಅಂದರೆ ಕೆಲಸ ಕಾರ್ಯಗಳಿಂದ ಓಡಾಟ ಸಿಗುವಂಥ ಚಾನ್ಸಸ್ ಇದೆ, ಲಾಭ ಇದೆ. ಮೂರನೇ ಮನೆಯಲ್ಲಿ ಮೂರನೇ ಮನೆಯಲ್ಲಿ ರಾಹು ಲಾಭ ಕೊಡುತ್ತೆ. ನಂತರ ಕೊನೆಯದಾಗಿ ಗುರುದಲ್ಲೇ ಶುಕ್ರ ಸಂಚಾರ ಮಾಡ್ತಾರೆ. ಗುರು ನಕ್ಷತ್ರದಲ್ಲೇ ಸಂಚಾರ ಮಾಡಿ ಯುತಿಯಾಗಿರೋದ್ರಿಂದ ಶುಭ ಫಲ ವೈವಾಹಿಕ ಜೀವನಕ್ಕೆ ಅಥವಾ ವ್ಯಾಪಾರದಲ್ಲಿ, ನಂತರ ವಧುವರ ಅನ್ವೇಷಣೆಗೆ ಎಲ್ಲ ರೀತಿ ತಗೊಂಡ್ರು ನಿಮ್ಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಂತರ ಮಕರ ರಾಶಿ ನೋಡಿ, ಮಕರ ರಾಶಿಯವರಿಗೆ ಆರನೇ ಮನೆಯಲ್ಲಿ ಗುರು ಮತ್ತು ಶುಕ್ರ ಯುತಿ ಆಗ್ತಾ ಇದೆ. ನಿಮಗೆ ಭಾಗ್ಯದಲ್ಲಿ ಕುಜ. ಮಕರ ರಾಶಿಯವರಿಗೆ ಮಕರ ಕುಂಭ ಮೀನ ಮೇಷ ನಾಲ್ಕನೇ ಮನೆ ಅಧಿಪತಿ ಭಾಗ್ಯದಲ್ಲಿದೆ ಕುಜ. ಸೊ ಭೂಮಿಯಿಂದ ಲಾಭ, ವಾಹನಗಳಿಂದ ಲಾಭ, ನಾಲ್ಕನೇ ಮನೆ ಅಧಿಪತಿಯಾಗಿ ಒಂಬತ್ತರಲ್ಲಿದೆ. ಸೊ ಹಾಗಾಗಿ ತಮ್ಮದೇ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಬಟ್ ಆದರೂ ಶುಕ್ರ ಆರನೇ ಮನೆಯಲ್ಲಿದೆ. ಆರನೇ ಮನೆಯಲ್ಲಿ ಶುಕ್ರ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಹೆಂಗೆ ಅಂದ್ರೆ ಖರ್ಚು ಬರ್ಬೋದು ಅಥವಾ ಕೆಲಸದಲ್ಲಿ ಬದಲಾವಣೆ ಚಾನ್ಸಸ್ ಇದೆ. ಗುರುನು ಅಲ್ಲೇ ಇದ್ದು ರಾಹು ನಕ್ಷತ್ರದಲ್ಲಿ ಸಂಚಾರ ಮಾಡ್ತಿರೋದ್ರಿಂದ ಈ ವರ್ಷ ಸ್ವಲ್ಪ ಕೆಲಸದಲ್ಲಿ ಟ್ರಾನ್ಸ್ಫರ್ ಆಗುವಂಥ ಚಾನ್ಸಸ್ ಇರುತ್ತೆ ಅಥವಾ ಕೆಲಸದಲ್ಲಿ ಓಡಾಟ ಹೆಚ್ಚಾಗುತ್ತೆ. ಶುಕ್ರ ಕರ್ಮಸ್ಥಾನಾಧಿಪತಿ ಆರರಲ್ಲಿದೆ. ರಾಹುಲ್ ಅಂದ್ರೆ ಆಗಸ್ಟ್ ಮಧ್ಯಭಾಗದಲ್ಲಿ ಮಕರ ರಾಶಿಯವರಿಗೆ ಕೆಲಸದಲ್ಲಿ ಟ್ರಾನ್ಸ್ಫರ್ ಆಗುವಂಥ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ರಾಹು ಎರಡರ ಸಂಚಾರ ಮಾಡ್ತಾ ಇದೆ. ರಾಹು ನಕ್ಷತ್ರದಲ್ಲಿ ಯಾವಾಗ ಇದು ಸಂಚಾರ ಮಾಡುತ್ತೋ ಶುಕ್ರ ಮತ್ತೆ ಕರ್ಮಾಧಿಪತಿಯಾಗಿ ನಿಮಗೆ ಆಗಸ್ಟಲ್ಲಿ ಕೆಲಸದಲ್ಲಿ ಏನಾದರೂ ಬದಲಾವಣೆ ಆಗುತ್ತೆ, ಮುಂಬರೋ ದಿನಗಳು ಒಳ್ಳೇದಕ್ಕೆ ಆಗುತ್ತೆ. ಸೊ ಧೈರ್ಯವಾಗಿರಿ. ಒಟ್ಟಾರೆ ಮಿಶ್ರ ಫಲ ಅಂತ ಹೇಳ್ಬೋದು ಆಗಸ್ಟ್ ತಿಂಗಳಲ್ಲಿ. ಮತ್ತೆ ಮಕರ ರಾಶಿಯವರಿಗೆ ಕುಂಭ ಮೀನ ಮೇಷ ಅಂದ್ರೆ ಮಕರ ಕುಂಭ ಮೀನ ಮೇಷ ನಾಲ್ಕನೇ ಮನೆ ಅಧಿಪತಿ ನಾಲ್ಕು ಹನ್ನೊಂದನೇ ಮನೆ ಅಧಿಪತಿ ಒಂಬತ್ತರಲ್ಲಿರೋದ್ರಿಂದ ವಾಹನ ಖರೀದಿಗೆ ಒಂದು ಒಳ್ಳೆ ಅವಕಾಶ, ಭೂಮಿ ಖರೀದಿಗೆ ಒಂದು ಒಳ್ಳೆ ಅವಕಾಶ, ಮನೆ ಕಟ್ಟಕ್ಕೆ ಒಂದು ಒಳ್ಳೆ ಅವಕಾಶ ಆಗಸ್ಟ್ ತಿಂಗಳಲ್ಲಿ. ಆದರೆ ಇಲ್ಲೇನಾಗುತ್ತೆ ನಮಗೆ, ಆರನೇ ಮನೆಯಲ್ಲಿ ಶುಕ್ರ ಮಧ್ಯಭಾಗದಲ್ಲಿ ಯಾವಾಗ ರಾಹು ಮೇಲೆ ಸಂಚಾರ ಮಾಡ್ತಾನೋ ಆವಾಗ ಕೆಲಸದಲ್ಲಿ ಬದಲಾವಣೆ ಆಗೋ ಚಾನ್ಸಸ್ ಇರುತ್ತೆ, ಟ್ರಾನ್ಸ್ಫರ್ ಆಗೋ ಚಾನ್ಸಸ್ ಇರುತ್ತೆ. ನಂತರ ಗುರು ಕೊನೆ ಹತ್ತು ದಿನ ಗುರು ನಕ್ಷತ್ರದಲ್ಲಿ ಸಂಚಾರ ಮಾಡುವಾಗ ಕೆಲಸ ಕಾರ್ಯದಲ್ಲಿ ಒಂದು ಸ್ಟೆಬಿಲಿಟಿ ಬರುತ್ತೆ, ಒಂದು ತೀರ್ಮಾನಕ್ಕೆ ಬರ್ತೀರಾ, ಈ ಕೆಲಸ ಮಾಡಿದ್ರೆ ಸರಿನಾ ಇಲ್ವಾ ಅನ್ನೋದು ಒಂದು ಒಟ್ಟಾರೆ ಮಿಶ್ರ ಫಲ ಅಂತ ಹೇಳ್ಬೋದು ಮಕರ ರಾಶಿಯವರಿಗೆ. ಕುಂಭರಾಶಿಯವರಿಗೆ ಪಂಚಮದಲ್ಲಿ ಯುತಿ, ಗುರು ಶುಕ್ರರ ಯುತಿ. ಸೊ ಹಾಗಾಗಿ ಕುಂಭರಾಶಿಯವರಿಗೆ ವಧುವರ ಅನ್ವೇಷಣೆಯಲ್ಲಿ, ಪ್ರೀತಿ ಪ್ರೇಮಗಳಲ್ಲಿ, ಈ ಅಥವಾ ವ್ಯಾಪಾರ ವ್ಯವಹಾರದಲ್ಲಿ ಏಳಿಗೆ, ಶುಭ ಕಾರ್ಯಗಳಿಗೆ ಉತ್ತಮ ಕಾಲ. ಸೊ ಆಗಸ್ಟ್ ತಿಂಗಳು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಮತ್ತೆ ಕುಂಭರಾಶಿಯವರಿಗೆ ಕರ್ಮಾಧಿಪತಿ ಆಗ್ತಾನೆ ಕುಜ, ಮೂರನೇ ಮನೆಯ ಅಧಿಪತಿ, ಮೂರು ಮತ್ತು ಕರ್ಮಾಧಿಪತಿ ಕುಜನಾಗಿ ಅವನು ಅಷ್ಟಮದಲ್ಲಿ ಕೂತಿದ್ದಾನೆ. ಸೊ ಕೆಲಸ ಕಾರ್ಯಗಳಲ್ಲಿ ಏನಾದರೂ ಬದಲಾವಣೆ, ಒತ್ತಡಗಳು ಬರ್ಬೋದು. ಬಟ್ ಆದ್ರೂ ಮೊದಲ ಮೊದಲ ಒಂದು ವಾರ ಆಗಸ್ಟ್ ಮೊದಲು ಒಂದು ಏಳನೇ ತಾರೀಕು ಎಂಟನೇ ತಾರೀಕು ತನಕ. ನಂತರ ರಾಹುನಲ್ಲಿ ಸಂಚಾರ ಮಾಡುವಾಗ ಶುಕ್ರ ರಾಹು ಫ್ರೆಂಡ್ಸು ಅದೇ ನಕ್ಷತ್ರದಲ್ಲಿ ಕಂಫರ್ಟಬಲ್ ಆಗಿ ಸ್ಟ್ರೆಂತ್ ಇರುತ್ತೆ ಶುಕ್ರನಿಗೆ. ಸೊ ಆ ಹತ್ತು ದಿನಗಳಲ್ಲಿ ಇವರಿಗೆ ವ್ಯಾಪಾರ ವ್ಯವಹಾರದಲ್ಲಿ ಎಕ್ಸ್ಟೆಂಡ್ ಮಾಡೋದು ಅಥವಾ ತುಂಬ ಹಣಕಾಸಲ್ಲಿ ಸಹಾಯ ಆಗೋದು. ಯಾಕಂದರೆ ನಿಮ್ಮ ರಾಶಿಯಲ್ಲೇ ರಾಹುಗೆ ಬಲ ಇದೆ. ಸೊ ಹಾಗಾಗಿ ನಿಮ್ಗೆ ಸ್ವಲ್ಪ ಓಡಾಟ ಜಾಸ್ತಿ ಆಗ್ಬೋದು, ಆದರೆ ಲಾಭದಾಯಕವಾಗಿರುತ್ತೆ. ನಂತರ ಗುರು ಎರಡು ಮತ್ತು ಹನ್ನೊಂದನೇ ಮನೆ ಅಧಿಪತಿ ಕುಂಭರಾಶಿಗೆ, ಆದರೂ ನಕ್ಷತ್ರದ ಶುಕ್ರ ಸಂಚಾರ ಮಾಡುವಾಗ ನಿಮಗೆ ಹಣಕಾಸಿಗೂ ಚೆನ್ನಾಗಿರುತ್ತೆ, ವಧುವರ ಅನ್ವೇಷಣೆಗೂ ಚೆನ್ನಾಗಿರುತ್ತೆ. ಒಟ್ಟಾರೆ ತಗೊಂಡ್ರೆ ಮುಕ್ಕಾಲು ಭಾಗ ಕುಂಭರಾಶಿಯವರು ತುಂಬ ಚೆನ್ನಾಗಿದೆ ಆಗಸ್ಟ್ ತಿಂಗಳು ಅಂತಲೇ ಹೇಳ್ಬೋದು. ನಂತರ ಮೀನರಾಶಿ ನಾಲ್ಕನೇ ಮನೆಯಲ್ಲಿ ಗುರು ಶುಕ್ರರ ಯುತಿ. ಸೊ ಇಲ್ಲಿ ವಾಹನಕ್ಕೆ ಅಥವಾ ತಾಯಿ ಆರೋಗ್ಯ ಚೇತರಿಕೆ, ವಾಹನ ತಗೊಳಕ್ಕೆ, ಭೂಮಿ ತಗೊಳಕ್ಕೆ ಇದಕ್ಕೂ ತುಂಬ ಚೆನ್ನಾಗಿದೆ. ಮತ್ತೆ ನಾಲ್ಕನೇ ಮನೆ ನಾಲ್ಕನೇ ಮನೆ ಅಧಿಪತಿ ಐ ಪಂಚಮದಲ್ಲಿದೆ, ವಿದ್ಯಾಭ್ಯಾಸಕ್ಕೆ ಹೈಯರ್ ಎಜುಕೇಶನ್ಗೂ ತುಂಬ ಚೆನ್ನಾಗಿದೆ. ಸಪ್ತಮದಲ್ಲಿ ಕುಜ ಇರೋದ್ರಿಂದ ಪತಿ ಪತ್ನಿ ಭಿನ್ನಾಭಿಪ್ರಾಯ ಬರ್ಬೋದು, ಸ್ವಲ್ಪ ಹಠ ಬರ್ಬೋದು, ಅದಕ್ಕೆ ಕುಜಶಾಂತಿ ಅಗತ್ಯ ಇದೆ. ಬಟ್ ಶುಕ್ರನಿಂದ ಲಾಭ ಚೆನ್ನಾಗಿದೆ. ಹನ್ನೆರಡನೇ ಮನೆ ರಾಹು ಸಂಚಾರ ಮಾಡ್ತಿರೋದ್ರಿಂದ ಧಾರ್ಮಿಕ ಕ್ಷೇತ್ರಗಳಿಗೆ ಈ ಆಗಸ್ಟ್ ತಿಂಗಳ ಕೊನೆಯಲ್ಲಿ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ಕೊಡ್ಬೋದು. ಯಾಕಂದ್ರೆ ಗುರು ನಕ್ಷತ್ರದ ಶುಕ್ರ ಸಂಚಾರ, ಆ ರಾಹು ನಿಮಗೆ ಹನ್ನೊಂದನೇ ಮನೆಯಲ್ಲಿರೋದ್ರಿಂದ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ನೀಡುವಂಥ ಅವಕಾಶಗಳು ಬರ್ಬೋದು. ದ್ವಾದಶ ರಾಶಿಯವರಿಗೆ ಓವರ್ ಆಲ್ ತಗೊಂಡಾಗ ಶುಕ್ರನ ಈ ಸಂಚಾರ ತುಂಬಾ ಜನಕ್ಕೆ ಮೆಜಾರಿಟಿ ರಾಶಿಯವರಿಗೆ ತುಂಬಾ ಒಳ್ಳೆ ಫಲ ಅಂತಲೇ ಹೇಳ್ಬೋದು. ಇನ್ನು ಯಾರಿಗೆ ನಾನು ಸ್ವಲ್ಪ ನೆಗೆಟಿವ್ ಹೇಳಿದ್ದೀನೋ ಅವ್ರಿಗೆ ಸಣ್ಣ ಸಣ್ಣ ಪರಿಹಾರ ಹೇಳ್ತೀನಿ, ಹೆಂಗೆ ಆಕ್ಟಿವೇಟ್ ಮಾಡೋದು. ಈಗ ಶುಕ್ರನಿಗೋಸ್ಕರ ಶುಕ್ರನಿಗೋಸ್ಕರ ಒಂದು ಚಿಟಿಕೆ ಸಕ್ಕರೆಯನ್ನು ನಿಮ್ಮ ಮನೆ ಗೇಟಿಂದ ಹಾಕಿ ಇರುವೆಗಳಿಗೆ ಹಾಕಿ, ಶುಕ್ರಂದು ಶಾಂತಿ ಆಗುತ್ತೆ, ಅಂದರೆ ಶುಕ್ರಂದು ಪರಿಹಾರ ಆಗುತ್ತೆ. ನೀವೇ ಒಂದು ಸ್ಪೂನು ಮೊಸರು ಸಕ್ಕರೆ ಯಾರನ್ನ ಆಚೆ ಕೆಲ್ಸಕ್ಕೆ ಹೋಗುವಾಗ ಒಂದು ಸ್ಪೂನ್ ಮೊಸರು ಸಕ್ಕರೆ ತಿನ್ಕೊಂಡು ಹೋದ್ರೆ ಶುಕ್ರ ಆಕ್ಟಿವೇಟ್ ಆಗುತ್ತೆ, ಅದರಿಂದ ನಿಮಗೆ ಲಾಭಗಳು ಉಂಟು ಮಾಡುತ್ತೆ. ಸೊ ಈ ಸಣ್ಣ ಸಣ್ಣ ತುಪ್ಪ ದೀಪ ಮನೇಲಿ ಹಚ್ಚಿ ಶುಕ್ರವಾರ ಶುಕ್ರವಾರ, ಅದರಿಂದ ಶುಕ್ರ ಆಕ್ಟಿವೇಟ್ ಆಗುತ್ತೆ. ಹೆಂಡತಿ ಒಂದು ಒಳ್ಳೆ ಮಾತಾಡಿ ಹೆಂಡತಿ ಹತ್ರ ಒಂದು ಅರ್ಧ ಗಂಟೆ ಕಾಲು ಗಂಟೆ, ಮನೆಯಲ್ಲಿರೋ ಸ್ತ್ರೀಯರಿಗೆ ನೀವು ರೆಸ್ಪೆಕ್ಟ್ ಕೊಟ್ಟು ಒಂದು ಅರ್ಧ ಗಂಟೆ ಅವ್ರಿಗೆ ಸುಖ ಸುಖವಾಗಿ ಮಾತಾಡಿದ್ರೆ ಶುಕ್ರ ಆಕ್ಟಿವೇಟ್ ಆಗುತ್ತೆ. ಇವಾಗ ನೀವು ತುಂಬ ಜನಗಳನ್ನ ನೋಡ್ಬೋದು, ಅವರು ವೈಫ್ಗೆ ಬಂಗಾರ ಕೊಡಿಸ್ತಾರೆ. ಯಾಕೆ ಅಂದರೆ ಬಂಗಾರ ಶುಕ್ರನ ಆಕ್ಟಿವೇಟ್ ಮಾಡುತ್ತೆ. ಗುರುದು ಬಂಗಾರ ಗುರು ರೆಪ್ರೆಸೆಂಟ್ ಮಾಡುತ್ತೆ, ಶುಕ್ರ ಹೆಣ್ಣನ್ನು ರೆಪ್ರೆಸೆಂಟ್ ಮಾಡುತ್ತೆ. ಸೊ ಗುರು ಶುಕ್ರರ ಎರಡೂ ಸಮೃದ್ಧಿ ಆಗಲಿ ಅಂತ ತುಂಬ ಮನೆಗಳಲ್ಲಿ ಅವರವರ ಪತ್ನಿಗಾಗಲಿ ತಾಯಿಗಾಗಲಿ ಗೋಲ್ಡ್ ಏನಕ್ಕೆ ಗಿಫ್ಟ್ ಕೊಡ್ತಾರೆ ಅಂತಂದ್ರೆ ಶುಕ್ರ ಗುರು ಎರಡೂ ಚೆನ್ನಾಗಿರ್ಲಿ ಅಂತ. ಸೊ ಹಾಗಾಗಿ ಶುಕ್ರನ ಆಕ್ಟಿವೇಟ್ ಮಾಡೋದು, ಮನೇಲಿ ಹೆಣ್ಮಕ್ಳು ಚೆನ್ನಾಗಿ ನೋಡ್ಕೊಳೋದು, ಹೆಣ್ಮಕ್ಳಿಗೆ ಮೇಕಪ್ ಕಿಟ್ ಕೊಡ್ಸೋದ್ರಿಂದ ಕೂಡ ಶುಕ್ರ ಆಕ್ಟಿವೇಟ್ ಆಗುತ್ತೆ. ನೋಡಿ, ಇವಾಗ ಗುರುನ ಆಕ್ಟಿವೇಟ್ ಮಾಡಬೇಕು, ಅದಕ್ಕೆ ಅರಿಶಿನ ಡೈಲಿ ಒಂದು ಸ್ಪೂನ್ ಅರಿಶಿನ ನೀವು ಬಕೆಟ್ಗೆ ಹಾಕೊಂಡು ಸ್ನಾನ ಮಾಡೋದ್ರಿಂದ ನಿಮಗೆ ಗುರು ಆಕ್ಟಿವೇಟ್ ಮಾಡ್ಬೋದು. ನಿಮ್ಮ ಹಣೆಗೆ ತಿಲಕ, ಅರಿಶಿನದ್ದು ತಿಲಕ ಡೈಲಿ ಇಡೋದ್ರಿಂದ ಗುರು ಆಕ್ಟಿವೇಟ್ ಆಗುತ್ತೆ. ಸೊ ಈ ಥರ ಸಣ್ಣ ಪುಟ್ಟ ವಿಚಾರದಲ್ಲೇ ನಾವು ಗ್ರಹಗಳನ್ನು ಪರಿಹಾರ ಮಾಡ್ಕೋಬೋದು, ಆಕ್ಟಿವೇಟ್ ಮಾಡ್ಕೋಬೋದು. ಸೊ ಒಟ್ಟಾರೆ ದ್ವಾದಶ ರಾಶಿ ಫಲಗಳಿಗೆ ಈ ಶುಕ್ರ ಮತ್ತು ಗುರುವಿನ ಮಿಲನ ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ. ನಮಸ್ಕಾರ, ಒಳ್ಳೆಯದಾಗಲಿ.